ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದೆ, ಶೇರ್ ಕಮೆಂಟ್ ಮಾಡೋದು ಮರೆಯದೆ.
ಎಲ್ಲರಿಗೂ ಲೇಡಿ ರೆಬಲ್ ಕನಸಿಗೆ ಸ್ವಾಗತ. ಡ್ರೀಮ್ ಆಫೀಸ್ I T ಕಂಪನಿಗಳಲ್ಲಿ the best ಎನಿಸಿಕೊಂಡಿದ್ದ company. ಆ ಗೇಟ್ ಕಡೆ ನೋಡಿ, ಒಂದು ಕಾರ್ ಬರ್ತಿದೆ. ಕಾರಲ್ಲಿ ಕಂಪ್ನಿ ಸಿ ಇ ಒ ಬರ್ತಿದ್ದಾರೆ, ಸೈಡ್ ಬನ್ನಿ ಸೈಡ್ ಬನ್ನಿ ಎಂದು ಸೆಕ್ಯೂರಿಟಿ ಎಲ್ಲರನ್ನೂ ಪಕ್ಕಕ್ಕೆ ಸರಿಸಿದ್ದೇ ಸರಿಸಿದ್ದು. ಎಲ್ಲರೂ ಬಹಳ ಕಾತುರದಿಂದ ಸಿ ಇ ಒ ಕಡೆ ಗಮನ ಹರಿಸಲು ಕಾರಿಂದ ಹೊರಬಂದಿತ್ತು ಸುಮಾರು ಆರಿಂಚಿನ ಹೈ ಹೀಲ್ಸ್ ಧರಿಸಿದ್ದ ಪಾದಗಳು. ಹಾಗೆ ಡೋರ್ ಮುಚ್ಚಿ ಹಿಂದೆ ತಿರುಗಲು ಐದಡಿ ಹುಡುಗಿಯೊಬ್ಬಳು ಲೈಟ್ ಪಿಂಕ್ ಸ್ಕರ್ಟ್ ಹಾಕಿ ವೈಟ್ ಕ್ರಾಪ್ ಟಾಪ್ ಹಾಕಿ ಹೆಜ್ಜೆ ಇಡುತ್ತಾ ಬರುತ್ತಿರಲು ಅವಳ ನೆರಳಾಗಿ ಕೊಡೆ ಹಿಡಿಯಲು ಒಬ್ಬ ಆಳು, ಅವಳ ಕೈಯಿಂದ ಪರ್ಸ್ ಹಿಡಿಯಲು ಮತ್ತೊಬ್ಬ ಆಳು. ಯಾರಪ್ಪ ಈ ಪಿಂಕಿ ಬ್ಯೂಟಿ ಎಂದು ಎಲ್ಲರೂ ನೋಡ್ತಿರುವಾಗ ಆಫೀಸ್ ಒಳಗಡೆ ಬಂದವಳು ಗುಡ್ ಮಾರ್ನಿಂಗ್ ಆಲ್ ಎನ್ನುತ್ತಾ ತನ್ನ ಕ್ಯಾಬಿನ್ ಸೇರಿದ್ದಳು. ಕ್ಯಾಬಿನ್ ಒಳಗಡೆ ಅವಳಿದ್ದ ಸೀಟ್ ಮುಂದೆ ಒಂದು ನೇಮ್ ಪ್ಲೇಟ್ ಇತ್ತು ಕಣ್ರಿ. ಅದರಲ್ಲಿ ಸಿ ಇ ಒ ಮಿಸ್ಸಸ್ ಭಟ್ ಎಂದು ಬರೆದಿತ್ತು. Sebastian, go call Mister B G ಎಂದು ತನ್ನ ಪಿ ಎಗೆ ತಿಳಿಸಲು ಅವನು ಹೋಗಿ ಆ ಬಿ ಜಿನ ಕಳುಹಿಸಿದ್ದ. ಕೈಯಲ್ಲಿ ಗ್ರೀನ್ ಫೈಲ್ ಹಿಡ್ಕೊಂಡು ನಾರ್ಮಲ್ ಬ್ಲೂ ಶರ್ಟ್ಗೆ ಲೈಟ್ ಕ್ರೀಮ್ ಪ್ಯಾಂಟ್ ಧರಿಸಿ ತೋಳನ್ನು ಮೊಣಕೈ ತನಕ ಮರಿಚಿದ್ದ ಎಂಪ್ಲಾಯಿ ಒಬ್ಬ "May I get in madam" ಎನ್ನಲು ಎಸ್ ಎಂದು ಕರೆದಿದ್ದಳು. ಬಂದವನು ಸುಮ್ಮನೆ ನಿಂತಿರಲು ಸೀದಾ ಅವನತ್ತ ನಡೆದು ಬಂದಿದ್ದಳು ರೆಬಲ್ ಲೇಡಿ. ಹೇ you, ನಾನು ನಿಂಗೆ ಹೇಳಿದ ಕೆಲಸಕ್ಕೆ ತದ್ವಿರುದ್ಧವಾಗಿ ಮಾಡೋಕೆ ಎಷ್ಟು ಧೈರ್ಯ? ಕೇಳಿದಳು ಕೋಪದಲ್ಲಿ. ಅದು ಅದು ಎಂದು ರಾಗ ತೆಗೆದಿದ್ದ. ಕೋಪಗೊಂಡವಳು ತನ್ನೆರಡೂ ಕೈಗಳಿಂದ ಅವನನ್ನ ಲಾಕ್ ಮಾಡಿದ್ದಳು Serial ಟೈಪಲ್ಲಿ. ಮೇಡಮ್, ನೀವು ಈ ಥರ ನನ್ನ ಎಂದು ಧ್ವನಿ ಇಳಿಸಿ ಕೇಳಿದವನಿಗೆ ಕಣ್ಣಲ್ಲಿ ಕಣ್ಣಿಟ್ಟು, ನಾಯಿಗೆ ಬಿಸ್ಕೆಟ್ ಹಾಕು ಅಂದಿದ್ದೆ ತಾನೆ, ಯಾಕೆ ನೀವು ಬನ್ ಹಾಕಿದ್ದು ಎಂದು ಧ್ವನಿ ಏರಿಸಿ ಕೇಳಿದ್ದಳು. ಅದು ಮೇಡಮ್, ಬಿಸ್ಕೆಟ್ ಖಾಲಿಯಾಗಿತ್ತು ಎಂದ. ಆದರೆ ಅಂಗಡಿ ಇರೋದು ಏನಕ್ರಿ, ಹೋಗಿ ತರಬೇಕಿತ್ತು. ದುಡ್ಡಿರಲಿಲ್ಲ ಮೇಡಮ್, ಸಂಬಳ ನಾಳೆ ಬರೋದು. ನನ್ನೇ ಕೇಳಿದ್ರೆ ಕೊಡ್ತಿದ್ದೆ ಅಲ್ವಾ, ಏನಾಗಿರೋದು? ಎನ್ ಆರ್ ಐ ಗಂಡ ತನ್ನ ಧರ್ಮಪತ್ನಿ ಬಳಿ ದುಡ್ಡನ್ನು ಕೇಳಿದ್ರೆ ಏನು ಚಂದ ಮೇಡಮ್ ಎಂದವನ ಕೈ ಅವಳ ನಡು ಸುತ್ತಿತ್ತು. ಏನ್ರಿ ಇದೆಲ್ಲ, ಮಾನ ಮರ್ಯಾದೆ ಇಲ್ಲದೆ ಗಂಡನ ಪೋಸ್ಟ್ನಿಂದ ಫೈರ್ ಮಾಡಿಬಿಡ್ತೀನಿ ಎಂದಳು.
ಚಾನ್ಸ್ ಇಲ್ಲ ಕಣೆ ಗಂಡುಬೀರಿ, ಈ ಗಂಡು ಬೀರಿನ ನಾನು ಕಟ್ಕೊಂಡಿರೋದೇ ಹೆಚ್ಚು ಎಂದ. ಸಾಕು ನಿಲ್ಲಿಸಿ, ಈ ಬಿಳಿ ಗೋರಿಲ್ಲಾಗೆ ಪಾಡ್ಕೊಟ್ಟಿದ್ದೀನಿ, ಖುಷಿ ಪಡಿ. ಇಲ್ಲ ಅಂದಿದ್ರೆ ಯಾರೋ ಯಾರೋ ಗೀಚಿ ಹೋದ ಅಂತ ಅಲ್ದಾಡಬೇಕಿತ್ತು ಎಂದು ಗುಡುಗಿದ್ದವಳ ಬಾಯಿಗೆ ಬೀಗ ಹಾಕುವಂತೆ, ಸುಮ್ಮನಿದ್ರೆ ಸರಿ, ಇಲ್ಲ ನಾವು ಸಿನಿಮಾ ಸ್ಟೈಲ್ ಹಿಡಿಬೇಕಾಗತ್ತೆ ಎಂದ. ಏನು ಮಾಡೋಕ್ಕಾಗತ್ತೆ ನಿಮಗೆ ಎನ್ನುವವಳಿಗೆ, ನಿನ್ನ ಬಾಯಿಗೆ ಬೀಗ ಹಾಕಬೇಕಾಗತ್ತೆ ಎಂದ. ನನ್ನ ಬಾಯಿಗೆ ಬೀಗ ಹಾಕೋದು ನಿಮ್ಮ ಕೈಯಲ್ಲಿ ಆಗದ ಕೆಲಸ. ಅದರ ಬದಲು ಬಾವಿಗೆ ಬೀಳೋದು ವಾಸಿ. ನಾನು ಮಾತು ನಿಲ್ಲಿಸೋ ಮಾತೇ ಇಲ್ಲ. ಬೇಕಿದ್ರೆ ಸಂಸಾರ ಮಾಡಿ, ಇಲ್ಲ ಓಡೋಗಿ ಬೇರೆ ಮದುವೆ ಆಗಿ ಎಂದು ಒಂದೇ ಸಮನೆ ಮಾತಾಡ್ತಿದ್ದವಳ ತುಟಿಗೆ ಮುತ್ತೊಂದು ಕೊಟ್ಟಿದ್ದ ಆ ಬೀಜಿ ಮಾತು ನಿಲ್ಲಿಸುವ ಸಲುವಾಗಿ. ಅಮ್ಮ ಚೀರಿದಳು ಕನಸಿನಿಂದ ಹೊರಬಂದು. ಇವಳು ಇವಳ ಡ್ರೀಮು. ನಕ್ಕು ಬಿಡಿ, ಸೀರಿಯಸ್ ಆಗಿ ತಗೋಬೇಡಿ, ಇದೊಳ್ಳೆ ಸಿನಿಮಾ ಹುಚ್ಚಿ. ಏನಾಯ್ತೆ? ಅಮ್ಮ ಹೊರಗಿನಿಂದ ಕೂಗಾಕಿದ್ರು. ತಾನಿದ್ದದ್ದು ಕನಸಲ್ಲಿ ಎಂದು ತಿಳಿದವಳು ಬೀಜಿ ಬೀಜಿ ಅಂದರೆ ಜಿರಳೆ ಎನ್ನಲು ಹೊಡೆದು ಬಿಸಾಕೆ ಎಂದರು ಅಮ್ಮ. ಇದು ಆ ಥರ ಹೊಡೆದಾಕೋ ಜಿರಳೆ ಅಲ್ಲಮ್ಮ, ಒಂಥರ ನಿದ್ದೆ ಕೆಡಿಸೋ ತಿಗಣೆ ಬುದ್ಧಿ ಇರೋ ಗೋರಿಲ್ಲ ಮುಖ ಇರುವ ವಿಚಿತ್ರ ಜಿರಳೆ ಎನ್ನುತ್ತಾ ಕನ್ನಡಿ ಮುಂದೆ ಬಂದು ನಿಂತವಳು, ಅಯ್ಯೋ ಇಷ್ಟು ದಿನ ಈ ಥರ ಕನಸು ಬಿದ್ದೇ ಇರಲಿಲ್ಲ. ಎನ್ ಆರ್ I ಬರ್ತಿದ್ದ, ಅವ್ರ ಮುಖ ಕಾಣಿಸ್ತಾನೇ ಇರಲಿಲ್ಲ. ಈ ಸಲ ಎಲ್ಲ ಮೀರಿ ಆ ಬೀಜಿ ಬಂದಿದ್ದಲ್ಲದೆ ನನ್ನ ಕೋಮಲವಾದ ತುಟಿಗೆ ಮುತ್ತು. ಇಲ್ಲ, ಇದೆಲ್ಲ ಕನಸು, ರಿಲ್ಯಾಕ್ಸ್ ಚಂದು ರಿಲ್ಯಾಕ್ಸ್ ಎಂದು ನೀರಾಕಿ ಸೋಪಾಕಿ ತುಟಿ ಉಜ್ಜಿದವಳು ನೆಟ್ಟಗೆ ಕಾಲೇಜಿಗೆ ಸೇರಿದ್ದಳು. ಇವಳಿಗೂ ಲೈಟ್ ಕ್ರಶ್ ಅಥವಾ ಲವ್ ಆಗಿರ್ಬೋದಾ ನೋಡೋಣ. ಲಿಸ್ಟ್ ರೆಡಿ ಮಾಡಿ ಬಂದಿದ್ದವನು ಪ್ರಿನ್ಸಿ ಮೀಟಿಂಗ್ ಮುಗಿಸಿ ಕೆಲವೊಂದು ಎಕ್ಸ್ಟ್ರಾ ಪ್ರೋಗ್ರಾಮ್ಸ್ ಆ್ಯಡ್ ಮಾಡಿದ್ದ. ಹಾಗೆ ಕ್ಲಾಸ್ಗೆ ಬಂದ ಶಶಾಂಕ್ ಹಾಗೂ ಗೌರವ್ ಇಬ್ಬರು ಒಂದೊಂದು ಪ್ರೋಗ್ರಾಮ್ಸ್ಗೆ ಇಬ್ಬರನ್ನ ಆಯ್ಕೆ ಮಾಡಿ ಓನರ್ಶಿಪ್ ಕೊಡ್ತಿದ್ರು. ಹಾಗೆ ನಮ್ಮ ಚಂದು ಸೆಕ್ಷನ್ಗೆ ಕೂಡ ಬರಲು ಎಲ್ಲರೂ ಪ್ರೋಗ್ರಾಮ್ಸ್ ಲಿಸ್ಟ್ ನೋಡುತ್ತಾ ಹೆಸರು ಕೊಡ್ತಿದ್ರು. ಹ್ಞೂ ಶಶಾಂಕ್ ಬಂದವರು, ಚಂದನ ನೀನು ಡ್ರಾಮಾ ಮತ್ತು ಡ್ಯಾನ್ಸ್ ಟೀಮ್ನ ರೆಡಿ ಮಾಡು, ಆಡಿಷನ್ಸ್ಗೆ ರೆಡಿ ಮಾಡ್ಕೊ ಎಂದು ಕೆಲಸ ಒಪ್ಪಿಸಿ, ಮಿಸ್ಟರ್ ಗೌರವ್ ನೀವು ಚಂದನ ಮತ್ತು ನಿಶ್ಚಲ್ನ ಡ್ಯಾನ್ಸ್ ಆ್ಯಂಡ್ ಡ್ರಾಮಾಗೆ ಹೆಲ್ಪ್ ತಗೋಬೋದು ಎನ್ನಲು ನಿಜಕ್ಕೂ ಎನ್ ಆರ್ I ಅವಳ ಮುಖ ನೋಡಲಿಲ್ಲ. ಹಾಗೆ ನಿಶ್ಚಲ್ ಕಡೆ ನೋಡಿದವ, Meet me after class, maybe in lunch break ಎಂದು ಹೋದನು. ಇವನ ಹೊಸ ವರಸೆ ನಮ್ಮ ರೆಬಲ್ಗೆ ಕಾಡಿದ್ದು ನಿಜ. ಲಂಚ್ ಬ್ರೇಕ್ ಬಂದಿದ್ದೆ ನಿಶ್ಚಲ್ ಜೊತೆ ತಾನು ಎನ್ ಆರ್ I ಕ್ಯಾಬಿನ್ಗೆ ಬಂದು ಕಾಯ್ದಿರಲು ಊಟ ಮುಗಿಸಿ ಬಂದ ಗೌರವ್ ನಿಶ್ಚಲ್ ಮುಖ ನೋಡಿ ಗೆಟ್ ಇನ್ ಎಂದು ಹೋದನು. ಒಳಗಡೆ ಹೋಗಲು, ನಿಶ್ಚಲ್ ನಾಳೆಯಿಂದ ಟೂ ಡೇಸ್ ಡ್ಯಾನ್ಸ್ ಆ್ಯಂಡ್ ಡ್ರಾಮಾಗೆ ನೇಮ್ಸ್ ತಗೊಳ್ಳಿ. Third day let's keep one audition, ಅದರಲ್ಲಿ ಬೆಸ್ಟ್ ಅನ್ಸೋರು ಫೈನಲ್ ಪ್ರೋಗ್ರಾಮ್ಗೆ ರೆಡಿ ಆಗಲಿ ಎನ್ನಲು, Okay sir, we will do it ಎಂದು ಹೇಳುತ್ತಿದ್ದ ನಿಶ್ಚಲ್ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿ ಕಳುಹಿಸಿದ ಗೌರವ್. ಅವನ ಹೊಸ ವರಸೆ ಇವಳಿಗೆ ಹಿಡಿಸಲಿಲ್ಲ. ಕ್ಲಾಸ್ಗೆ ವಾಪಸ್ಸಾಗುತ್ತಿದ್ದವಳು ಅವನ ಬಳಿ ಮುಖಾಮುಖಿ ಮಾತಾಡಿ ಎಲ್ಲ ಸರಿಪಡಿಸಿಕೊಳ್ಳೋಣ ಎನಿಸಿ ಮತ್ತೆ ಕ್ಯಾಬಿನ್ ಕಡೆ ಬಂದಿದ್ದಳು. ಅವಳನ್ನು ನೋಡಿದವ ಸಿಸ್ಟಮ್ ಮುಂದೆ ಕೂತು ಕೈಯಾಡಿಸಿದ್ದ. Shall I get in sir? ಕೇಳಿದಳು ಶಾಂತವಾಗಿ. ಅವನೇನೂ ರೆಸ್ಪಾನ್ಸ್ ಕೊಡದಿರಲು ಹಾಗೆ ನುಗ್ಗಿದಳು. ನಮ್ಮ ಹುಡುಗಿನ ರೆಬೆಲ್ ಅನ್ನೋ ಕಾರಣನೇ ಇದು. ಸರ್, ನಾವು ನಿಮ್ಮ ಜೊತೆ ಮಾತಾಡಬೇಕು ಎಂದು ನಯವಿನಯದ ಜೊತೆ ಕೇಳಿದ್ದಳು. ಆದರೆ ಅವನು ಅದೇನೋ ಪ್ರಿಂಟೌಟ್ ತೆಗೆದುಕೊಂಡು ಕ್ಯಾಬಿನ್ ಹೊರಗಡೆ ಹೋಗಲು ಚೇರ್ ಬಿಟ್ಟು ಎದ್ದಿದ್ದ. ಸರ್, ನಾನು ನಿನ್ನೆ ಆ ಥರ ಬಿಹೇವ್ ಮಾಡಬಾರ್ದಿತ್ತು, ದುರುಕ್ಬಿಟ್ಟೆ ಎಂದು ತಾಳ್ಮೆಯೊಂದಿಗೆ ಮಾತು ಶುರು ಮಾಡ್ತಿರಲು ಪ್ರಿಂಟೌಟ್ ಹಿಡಿದು ಬಾಗಿಲತ್ತ ಹೋಗುತ್ತಿದ್ದವನ ಕೈಯಿಂದ ಪ್ರಿಂಟೌಟ್ಸ್ ಕಿತ್ಕೊಂಡಿದ್ಲು. ಆ ಕ್ಷಣವೇ ಪೇಪರ್ಸ್ ಕಡೆ ಗಮನ ಹರಿಸುತ್ತಾ ಅವಳತ್ತ ನೋಡಿದವ, ಪೇಪರ್ಸ್ ಕೊಡು, ಕೆಲಸ ಇದೆ, ಕ್ಲಾಸ್ ಶುರುವಾಗತ್ತೆ, ಹೋಗು ಎಂದಿದ್ದ ಧ್ವನಿ ತಗ್ಗಿಸಿ. ನನ್ನ ಮಾತು ಪೂರ್ತಿಯಾಗಿ ಕೇಳಿ, ಆಮೇಲೆ ಕೊಡ್ತೀನಿ. ಅವಳ ಹಠವೇ ಹಠ. ಕೇಳಲು ಇಚ್ಛಿಸದವ ಪೇಪರ್ ಕಡೆ ಕೈ ಹಾಕಿದ್ದ. ತನ್ನ ಬೆನ್ನ ಹಿಂದೆ ಅಡಗಿಸಿಟ್ಟುಕೊಂಡವಳು ನಮ್ಮ ಮಾತು ಕೇಳೋವರೆಗೂ ನಾವು ಕೊಡಲ್ಲ ಎಂದು ಹಠ ಮಾಡಿದ್ದಳು. ಹೇ ಗಂಡು ಬೀರಿ, ಸುಮ್ಮನೆ ಕೊಡು, ಆಮೇಲೆ ನಾನು ಏನಾದರೂ ಮಾಡಿದೆ ಅಂತ ಕಿತಾಪತಿ ತೆಗಿಬೇಡ ಎಂದ. ನಾವು ನಿನ್ನೆ ಮಾಡಿದ್ದು ತಪ್ಪು ಸರ್, ನನಗೆ ಅರ್ಥ ಆಯಿತು, ಅದಕ್ಕೆ ಕ್ಷಮೆ ಕೇಳೋಣ ಅಂತ ಬಂದೆ ಎನ್ನುತ್ತಿದ್ದವಳ ಕೈಯಲ್ಲಿದ್ದ ಪೇಪರ್ ಹಿಡಿತ ಸಡಿಲವಾಗಿತ್ತು ಗಮನಿಸಿದವ ಹಿಡಿಯಲು ಮುಂದಾದರೆ ಜೂಟಾಟ ಆಡಿಸಿದ್ಲು. ಆ ತುದಿಯಲ್ಲಿ ಇವಳು, ಈ ತುದಿಯಲ್ಲಿ ಇವನು, ಮಧ್ಯದಲ್ಲಿ ಟೇಬಲ್. ಚಂದನ, ಸ್ಟಾಪ್ ನಾನ್ಸೆನ್ಸ್, ಕೊಡು. ನೀವು ನಮ್ಮನ್ನು ಕ್ಷಮಿಸಿದ್ದೀವಿ ಅಂತ ಹೇಳಿ. No, never, please no ಎನ್ನುತ್ತಿದ್ದವನು ಸಂಚು ಮಾಡಿ, ಚಿರುಳೆ ಇದೆ, ಈ ಕಡೆ ಬಾ ಎಂದಿದ್ದೇ ಹೆದರಿದವಳು ಎಲ್ಲಿ ಎಲ್ಲಿ ಎಂದು ಓಡಿ ಬಂದು ಅವನ ಪಕ್ಕ ನಿಂತಳು. ಎಲ್ಲಿ ಎಂದವ ಅವಳ ಕೈಯಿಂದ ಪೇಪರ್ ಹಿಡಿದು ಹೋಗಲು ರೆಬಲ್ ಲೇಡಿ ಅವನ ಕೈ ಹಿಡಿದು ಎಳೆದ ರಭಸಕ್ಕೆ ಇಬ್ಬರೂ ಸೇರಿ ನೆಲದ ಮೇಲೆ ಬಿದ್ದರು. ಅವನೇನೋ ನೆಲದ ಮೇಲೆ ಬಿದ್ದ, ಇವಳು ಅವನ ಎದೆಗೆ ಒರಗಿದ ಗುಬ್ಬಚ್ಚಿಯಂತೆ ಮುದುಡಿದ್ದಳು. ಅವಳನ್ನು ತನ್ನೆರಡು ಕೈಯಿಂದ ಸುತ್ತಿದವ ಅವಳತ್ತ ನೋಡಲು ಕಿವಿ ಓಲೆ ಬಿಡಿಸಿಕೊಳ್ಳಲು ಸಾಹಸ ಪಡ್ತಿದ್ಲು. ಅವಳ ಎಡಗಿವಿ ಓಲೆ ಅವನ ಶರ್ಟ್ ಬಟನ್ ಒಂದಕ್ಕೆ ಸಿಕ್ಕಿತ್ತು. ಹಾಗೆ ಗಮನಿಸಿದವ ಮೆಲ್ಲಗೆ ಬಿಡಿಸಲು thanks sir ಎಂದು ಮೊದಲ ಬಾರಿ ಕೃತಜ್ಞತೆ ತಿಳಿಸಿದ್ದಳು. ಆದರೆ ದೃಶ್ಯವನ್ನು ಅದ್ಯಾರೋ ಸೆರೆ ಹಿಡಿದಿದ್ದರು. ಅರ್ಥ ಆಯ್ತಾ ಫೋಟೋ ಯಾರು ತೆರೆದಿತ್ತು ಅಂತ? ಏಳುವವಳ ದುಪ್ಪಟ್ಟ ಕಳಚಿ ಅವನ ಕೊರಳು ಸೇರಲು ಅದನ್ನು ತನ್ನ ಕೈಯಲ್ಲಿ ಹಿಡಿದವ ಅವಳತ್ತ ಹಿಡಿಯಲು ಮೆಲ್ಲಗೆ ಅವನ ಕೈಯಿಂದ ಪಡೆದಿದ್ದಳು. ಇದನ್ನು ಯಾರೋ ಪುಂಡರು ಸೆರೆ ಹಿಡಿದಿದ್ದರು. ಪೇಪರ್ಸ್ ಜೋಡಿಸಿಕೊಂಡವ ಇನ್ನೇನು ಹೋಗಬೇಕು, ಕ್ಷಮೆ ಎಂದು ಮತ್ತೆ ಮಾತು ಶುರು ಮಾಡಿದವಳ ಸನಿಹಕ್ಕೆ ಬಂದವ, ಅಮ್ಮ ತಾಯಿ, ನೀವು ಮತ್ತು ನಿಮ್ಮ ಸಹವಾಸ ಎರಡೂ ಬೇಡ ನನಗೆ. ನೀನು ಹತ್ರ ಬರೋದು, ಮತ್ತೇನೋ ಕಿತಾಪತಿ ಮಾಡೋದು, ನಾನು ನಿನ್ನ ಹತ್ರ ರೂಡ್ ಬಿಹೇವ್ ಮಾಡೋದು, ತಾವು ಗುನ್ನ ಪಂಚ್ ಕೊಡೋದು, ಆಮೇಲೆ ನಾವು ರೇಗೋದು ಯಾವುದೂ ಬೇಡ. ನೀನು ನಿನ್ನ ಪಾಡಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡು ಎಂದು ನಮಸ್ಕರಿಸಿದವ ಮತ್ತೆ ನೋಡದೆ ಕ್ಯಾಬಿನ್ ಹೊರಗಡೆ ಹೋಗಿದ್ದ. ಅದೇನಾಯಿತು ವಾಪಸ್ಸಾದವ, ನಿನ್ನೆ ಏನಂದೆ ನೀನು? ಫಿಲ್ಮ್ ಹೀರೋಗಳ ಥರ ಮೈ ಕೈ ಮುಟ್ಟೋದು ಮಾಡಬೇಡಿ ಅಂತನ? ನಾನು ಹೀರೋನೇ, ಆದರೆ ಇಲ್ಲಿ ಹೀರೋಯಿನ್ ಯಾರು? ನೀನಂತೂ ಅಲ್ಲ. ಯಾಕಂದರೆ ಹುಡುಗರು ಯಾವತ್ತೂ ಹೆಣ್ಣಿನಂತೆ ಕಾಣಿಸೋರನ್ನಷ್ಟೇ ಮದುವೆ ಆಗೋದಿಲ್ಲ, ಹೆಣ್ಣಿನ ಗುಣ ಇರೋದು ಬಯಸ್ತಾರೆ. ನನಗೆ ನೀನು ಹೆಣ್ಣಿನ ರೂಪದಲ್ಲಿ ಕಾಣೋ ಗಂಡು ಬೀರಿ, ಮತ್ತು ನಿನ್ನ ಮೇಲೆ ನನಗೆ ಯಾವ ಫೀಲಿಂಗ್ಸ್ ಬರಲ್ಲ. ನೋ ಚಾನ್ಸ್, ನೋ ವೇ ಎಂದು ಸಿಡುಕಿದ್ದ. ಹಾಗೆ ಇನ್ನಷ್ಟು ಮಾತು ಮುಂದುವರಿಸಿದವ, ಇನ್ನೊಂದು ವಿಷಯ ಹೇಳ, ನಾನು ಮದುವೆ ಮತ್ತು ಹುಡುಗಿರು ಇಬ್ಬರನ್ನೂ ಹತ್ರ ಸುಳಿಯೋಕ್ಕೆ ಬಿಡೋಲ್ಲ. ನನಗೆ ನನ್ನ ಅಣ್ಣನ ಮಗಳ ಲೈಫ್ ಅಷ್ಟೇ ಇಂಪಾರ್ಟೆಂಟ್. ಅವಳೇ ನನ್ನ ಪ್ರಪಂಚ. ನನ್ನ ಪ್ರಪಂಚಕ್ಕೆ ಇನ್ಯಾರೂ ಬರಲ್ಲ, ಬರೋಕ್ಕೆ ನಾನು ಒಪ್ಪಲ್ಲ ಎನ್ನುತ್ತಾ ಇನ್ನೂ ಚೂರು ಹತ್ರ ಬಂದವ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ನೀನು ಗಂಡು ಬೀರಿ ಅಂತ ಸ್ವಲ್ಪ ಸಲೀಸ್ಕೊಟ್ಟೆ ಅಷ್ಟೆ, ಆದರೆ ನೀನು ಸಿನಿಮಾ ಹುಚ್ಚಿನಿಂದ ನನ್ನ ಬೇರೆ ರೀತಿ ನೋಡಿದೆ. ನೀನು ಅಂದ್ಕೊಂಡಂತೆ ನಾನಿಲ್ಲ. ನಿನ್ನ ಕೆಟ್ಟದಾಗಿ ನಡ್ಕೊಳ್ಳೋ ಬೈ ಇದ್ದಿದ್ರೆ ನಮ್ಮ ಫಸ್ಟ್ ಮೀಟ್ ಅಂದರೆ ಸಲ್ಮಾನ್ ಸಿಂಗ್ ಬಂದಾಗಲೇ ಅಡ್ವಾಂಟೇಜ್ ತಗೋತಿದ್ದೆ. ಬಟ್ ನನ್ನ ಇಂಟೆನ್ಷನ್ ಅದಲ್ಲ. ನನ್ನ ಅಣ್ಣನ ಮಗಳಿಗೆ ಇನ್ನು ಮೂರು ತಿಂಗಳಲ್ಲಿ ಎಕ್ಸಾಮ್ಸ್ ಮುಗಿಯುತ್ತೆ. ಆಮೇಲೆ ಅವಳ ಜೊತೆ ಜರ್ಮನಿಗೆ ಹೋಗೋ ಆಲೋಚನೆ ಅಷ್ಟೇ ಇರೋದು, ಅಷ್ಟೇ ಇರುತ್ತೆ ಎಂದು ವಿವರಣೆ ಕೊಟ್ಟವ ಇನ್ನಷ್ಟು ಮುಂದೆ ಬಂದು ಅವಳಿಗೆ ಸರಿಯಾಗಿ ಅರ್ಥವಾಗುವಂತೆ, ಹಾಗೂ ಒಂದು ವೇಳೆ ನಾನು ಮದುವೆ ಆದರೆ ನಿನ್ನಂಥ Serial ಸಿನಿಮಾ ಹುಚ್ಚಿರೋ ಮೆಂಟಲ್ನ ಮದುವೆ ಆಗೋದಿಲ್ಲ. I just hate you, I hate you to the moon and back ಎಂದು ಒಂದು ಕ್ಷಣವೂ ನಿಲ್ಲದೆ ಹೋಗಿದ್ದ. ಅವನ ಮಾತು ಪೂರ ಕೇಳಿಸಿಕೊಂಡವಳ ಕಣ್ಣು ತುಂಬಿತು. ಕಾರಣ ಏನು ಅರಿಯಳು. ಸೀದಾ ಅಲ್ಲಿಂದ ಹೊರಗಡೆ ಬಂದವಳು ಹೊರಟಿದ್ದು ಮನೆ ಕಡೆ. ಇತ್ತ ಅವಳಿಗೆ ಗದರಿ ಬಂದವನ ಮನಸ್ಸು ಯಾಕೋ ಒಪ್ಪಲಿಲ್ಲ. ಆದರೂ ಅವನ ಆಸೆಯಂತೆ ಅವಳನ್ನು ಮೆಂಟಲಿ ಹರ್ಟ್ ಮಾಡಿದ ಖುಷಿ ಪಟ್ಟನು. ಅದೇನಾಯಿತು ತಿಳಿಯದು. ಕ್ಲಾಸ್ ಒಳಗಡೆ ಬಂದವನಿಗೆ ಅವಳಿಲ್ಲದ್ದು ನೋಡಿ ಸಹಿಸೋಕ್ಕಾಗದೆ ಕ್ಲಾಸ್ ಮುಗಿಯೋ ತನಕ ಮುಖ ಗಂಟಾಕಿಕೊಂಡೇ ಇದ್ದನು. ಇತ್ತ ನಮ್ಮ ಹುಡುಗಿ ಮನೆಗೆ ಬಂದವಳು ಸೀದಾ ಎಲ್ಲಿಗೆ ಹೋದ್ಲು ಯೋಚಿಸಿ. ಬೆಡ್ರೂಮ್? ಇಲ್ಲ ಇಲ್ಲ, ಇವಳು ಹೋಗಿದ್ದು ಅಡುಗೆ ಮನೆ. ಬಂದವಳು ಓಬಿರಾಯನ ಕಾಲದ ಫ್ರಿಜ್ ತೆರೆದು ಈರುಳ್ಳಿ ಹುಡುಗಿ ತರಕಾರಿ ಹೆಚ್ಚುವ ಮಣೆ ಹಿಡಿದು ಕೈಯಲ್ಲಿ ಚಾಕು ಹಿಡಿದವಳೇ ಕೋಳಿ ತಲೆ ಕತ್ತರಿಸುವಂತೆ ಈರುಳ್ಳಿಯ ತುದಿಯನ್ನು ಕತ್ತರಿಸಿ ಪೀಸ್ ಪೀಸ್ ಮಾಡಿ ಒಂದು ಬಟ್ಟಲಿಗೆ ಹಾಕಿ ಬಜ್ಜಿ ಹಿಟ್ಟು ಹಾಕಿ ಪಕೋಡಕ್ಕೆ ಬೇಕಾದ ಎಲ್ಲ ಪದಾರ್ಥ ಹಾಕಿ ಕರಿದು ಬಾಯಾಡಿಸಿದ್ಲು. ಅವಳಿಗೆ ಒಂದು ಹವ್ಯಾಸ ಕಂಡ್ರೆ, ಕೋಪ ಬಂದರೆ ಈರುಳ್ಳಿನ ಕತ್ತರಿಸಿ ಪಕೋಡ ಮಾಡಿಕೊಂಡು ತಿಂದು ಕೋಪ ಕಡಿಮೆ ಮಾಡಿಕೊಳ್ಳುವ ಹುಚ್ಚು. ಸೋಫಾ ಮೇಲೆ ಕೂತವಳು ಟಿ ವಿಲಿ ಟಾಮ್ ಆ್ಯಂಡ್ ಜೆರ್ರಿ ಹಾಕ್ಕೊಂಡು ತಟ್ಟೆ ತುಂಬ ಪಕೋಡ ಇಟ್ಕೊಂಡು ಕೋಪದಲ್ಲಿ ತಿಂತ, ನನ್ನೇ ಗಂಡು ಬೀರಿ ಅಂತ ಬೈತಾನೆ ಬೀಜಿ, ಎಷ್ಟು ಕೊಬ್ಬಿರಬೇಕು, ನನ್ನ ಬೈದಿದ್ದಲ್ಲದೆ hate you to the moon and back ಅಂತ ಕೊನೆಯಲ್ಲಿ ಪಂಚ್ ಕೊಡ್ತಾನೆ.
ಅವನನ್ನು ನಾನೇನಾದರೂ ಲವ್ ಮಾಡಪ್ಪ, ನೀನು ನನ್ನ ಜೀವ ಭಾವ ಪ್ರೇಮ ಬುರುಗು ಬತಾಸು ಗೋಲ್ಗಪ್ಪ ಪಾನಿಪುರಿ ಅಂತ ಹೇಳಿದ್ನ? ಕತ್ತೆ ನನ್ನ ಮಗ ನನ್ನೇ ಮೂಡ್ ಆಫ್ ಮಾಡಿಸ್ಬಿಟ್ಟ. ಎಲ್ಲ ಮಕ್ಕಳು ಅಳುತ್ತಾ ಜನನ ಪಡೆದ್ರೆ ನಾನು ನಗುತ್ತಾ ಹೊರಗಡೆ ಬಂದೆ ಅಂತ ಹುಟ್ಟಿದ ತಕ್ಷಣ ಡಾಕ್ಟ್ರು ರೆಬಲ್ ಬೇಬಿ ಅಂದಿದ್ರಂತೆ. ಆದರೆ ಇವನು ನನ್ನೇ ಹರ್ಟ್ ಮಾಡಿಬಿಟ್ಟ. ಅದೆಂಥ ತ್ರಿಪುರ ಸುಂದರಿನ ಮದುವೆ ಆಗ್ತಾನೆ ಇವನು? ನಾನು ನೋಡ್ತೀನಿ, ಅವರಿಬ್ಬರ ಮಧ್ಯೆ ನಾನೇ ಪಿನ್ನಿಡೋಕೆ ಹೋಗ್ತೀನಿ. ಜರ್ಮನಿಗೆ ವಾಪಸ್ ಹೋಗುವಾಗ ವೀಸಾನ ಹರಿದು ಬಿಸಾಕ್ಬಿಡ್ಬೇಕು, ಇಲ್ಲ ಪಾಸ್ಪೋರ್ಟ್ನ ತೇಗ್ಕೊಬಿಡ್ಬೇಕು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗಾಕಿಸ್ಬೇಕು, ಝಾಡ್ಸಿ ಒದಿಬೇಕು ಎಂದು ಸಾಕಷ್ಟು ಬೈಕೊಂಡ್ಳು. ಎಷ್ಟು ಬೈಕೊಂಡ್ರು ಸಮಾಧಾನನೇ ಆಗ್ತಿಲ್ಲ. ಅವ್ನು ಯಾರೋ ಏನೋ ಬಿಟ್ಬಿಡೋಣ ಅನ್ಸಿದ್ರು ಯಾಕೋ ತುಂಬ ನೋವಾಗ್ತಿದೆ ಎನ್ನುತ್ತಾ ಮಂಕಾದಳು. ಈ ಬಾರಿ ಅವಳಿಗೆ ಅರಿವಿಲ್ಲದೆಯೇ ಕಣ್ಣಲ್ಲಿದ್ದ ನೀರು ನೆಲ ನೋಡಿತು. ಕಾರಣ ಅವಳಿಗೂ ತಿಳಿಯದು, ಆದರೆ ಸತ್ಯ ಅವಳಿಗೂ ಅವನ ಮೇಲೆ ಶುರುವಾಗಿರೋ ಅನುರಾಗವೇ ಇರಬೇಕು. ಏನಂತೀರಾ ಮುಂದೆ? ಯಾಕೆ ಕತೆಗೆ ನೀವು ಲಂಕಾಧಿಪತಿ ಮತ್ತು ಮಂಡೋದರಿ ಕತೆಗೆ ಕೊಡ್ತಾ ಇದ್ದ ರೆಸ್ಪಾನ್ಸ್ ಥರ ಇದಕ್ಕೆ ಕೊಡ್ತಾ ಇಲ್ಲ? ಕತೆ ಬೋರ್ ಅನ್ನಿಸ್ತಿದ್ಯಾ, ಅಥವಾ ಹೀರೋ ಸ್ವಲ್ಪ ಸಾಫ್ಟ್ ಇದ್ದಾನೆ ಅಂತ ಖುಷಿ ಆಗ್ತಿದೆಯಾ, ಅಥವಾ ಬೇಜಾರಾಗ್ತಿದೆಯಾ, ಅಥವಾ ಇಷ್ಟ ಆಗ್ತಿಲ್ವಾ ಗೊತ್ತಿಲ್ಲ. ನೋಡೋಣ ಮುಂದೆ ಗಂಡು ಬೀರಿಗೆ ಬೀಳುವನ ಅಂತ ನೋಡ್ತಾ ಇರಿ. ಕತೆ ಹೇಗಿದೆ ಅನ್ನೋ ಅಭಿಪ್ರಾಯ ತಿಳಿಸಿ, ಆದಷ್ಟು ಕತೆನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕತೆ ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಫ್ಯಾಮಿಲಿಯಲ್ಲಿ ನಿಮ್ಮ ಬೇರೆಯವರಿಗೆ ಬೈಯೋದಕ್ಕೆ ಒಳ್ಳೊಳ್ಳೆ ಬೈಗುಳಗಳು ಸಿಗುತ್ತೆ ಇಲ್ಲಿಂದ ಆಚೆಗೆ. ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಕತೆ ತುಂಬ ಅಲ್ಟಿಮೇಟ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನನ್ನ ಪ್ರತಿಲಿಪಿಯಲ್ಲಿ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಇರಲಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.